ಪುಟ್ಟಿದಿನ ಊರು ಓಲ್ ಭೋಜನ
ಅವಳೆ ಅವಳೆ ಬೊಕ್ಕಪಟ್ಣ.
ಬೊಕ್ಕಪಟ್ಣ.
ಬೊಕ್ಕಪಟ್ಣ ಬಂದು ಆಯ್ತು. ಅಮ್ಮೇರು ಉಪ್ಪುರ್ದಾರ್, ಅಪ್ಪೆ ಉದ್ಯವರದಾರ್.
ಹಾ ಹಾ
ಅಂಚೆ ಅಕ್ಲೆಗ್ ಎಲ್ಲೆ ಫ್ರೈಡ್ ಬಾಲಿಯೋಡು ದುಮ್ಮು ಮತ್ತೆ 8 ವರ್ಷ 10 ವರ್ಷ ಮದ್ಮೆ ಅದು ಬೊಕ್ಕ ಅಕ್ಲು ಪ್ರಾಯಗ ಬತ್ತಿ ಬೊಕ್ಕ ಅಕ್ಲೆ ನೆತ್ತೊಂಬರ್ತಿನ ಪದ್ಧತಿಗೆ ಆ ಪೊರ್ತುಡು ಅಕ್ಲು ಅಲ್ಪನೇ ಇತ್ತದು. ಎಂಕುಲು ಪೂರ ಅವಳೇ ಪುಟ್ಟಿನ ಅಕ್ಲು ಉದ್ಯಾವರ, ಉಡುಪಿ ಉದ್ಯಾವರ ಅವಳೇ ಪುಟ್ಟುದು. ಅಲ್ಪದ ಚೂರು ವಿದ್ಯೆಯನ್ನು ಮಲ್ತ ಮಲ್ತೊಂದು ಕಡೆಗೆ ಅಲ್ಪ ಮಲ್ಲ ಶಾಲೆ ಇಜ್ಜಂದಿನದಾದ ಅಮ್ಮೇರಿ ಡೇಲೆ 93 ಬೊಕ್ಕಪಟ್ನೋಡು ಬಾರ್ಸೆಲ್ ಮಿಷನ್ ಹೈಸ್ಕೂಲು ಸೇರೋದು. ಏನು ಒಂಜಿ 5ನೇ ಕ್ಲಾಸು, ನಾಲ್ನೇ ಒಂಜಿನ ಕ್ಲಾಸ್ ಕೂಡ ವಾಪಸ್ ಅಲ್ಪ ಪ್ರಾರಂಭ ಮಾಡ್ತೀರ.
ಭೋಜನ ಇರ್ ಪನ್ಲಕನೆ ವಿಠೋಪ ಭಜನಾ ಮಂದಿರ ಅಜಿಪತ್ತ 5 ವರ್ಷದಿಂಚ ಇತ್ತೆ ಮುಟ್ಟಲ ಅಲ್ಪ ದೇವರನ ಸೇವೆ ಮಲ್ತೊಂದುಲ್ಲರ್ ಬಂದು ಆ ಭಜನೆ ಎಂಕ್ಲರ ಕೇಳೊಂದು ಬರೋಲ್ಯಾ?
ಓ, ಖಂಡಿತ ಖಂಡಿತ ಕೇಳು.
ಖಂಡಿತ ಕೇಳ, ಖಂಡಿತ ಖಂಡಿತ.
ಹೆತ್ತ ತಾಯಿ ತಂದೆಗಳ ಚಿತ್ತವನ್ನು ನೋಯಿಸಿ ಮತ್ತೆ ದಾನವ ಮಾಡಿ ಫಲವೇನು, ಫಲವೇನು? ಸತ್ಯ ಸದಾಚಾರ ಇಲ್ಲದವನು ಜಪವ 10,000 ಮಾಡಿ ಫಲವೇನು, ಫಲವೇನು?
ಆಹಾ ಆಹಾ ಭೋಜನ ಅಪ್ಪೆ ಶಾರದಿರಿಗೆ ಎಂಚ ಒಲಿದಿರು ಪಂದಾಂಡ ಇರ್ನ ಕೈ ಬಿರಳದ ತುದಿಟ್ಲ ಒಂಜಿ ಪೆನ್ನನ್ನು ಪತ್ತದು ಸಾಹಿತ್ಯನ ಬರೆಪೋನ ಚಿತ್ತನ ಬರ ಕೊಡ್ತೇರಿ. ಅವೇ ಪದು ನಿರ್ನನ ಬಾಯಿಡ್ದು ಪನ್ಪುನ ಚಿತ್ತನ ಬರಲ್ಲ ಅಪ್ಪೆ ಶಾರದೆ ಕೊಡ್ತೇರು ಬಣ್ಣ ತಪ್ಪ ಬಂದು. ಅಂಚಾದು ಈಗ ಇಂಗ್ಲು ಉಲ್ಲೇಖ ಮಂತ ಒಂಜಿ 3000 ಜಾಸ್ತಿ ಪದನು ಬರೆತಾರ ಪಂದು. ಈ ಪದಟ್ ನಮ್ಮ ತುಳು ಪಿಕ್ಚರ್ ಪಂಡ ಇತ್ತೆಗಾನಗಿರಿಗೆ ತಿಂಗಳಿಗೂ ನಾಲೈನ್ ಪಿಕ್ಚರ್ ಬರಂದು. ಅಂಡ್ ಅಪಗದ ಒಂಜಿ ಕಾಲಡ್ ಪಿಕ್ಚರ್ ತೂಪಿನವೇ ಬಾರಿ ಮಲ್ಲ ಒಂಜಿ ಸಂಗತಿ. ಅವನ ಒಂಜಿ ಪಿಕ್ಚರ್ ಮಲ್ಪೋಡ ಅನ್ನಲ್ಲ ಆ ಟೈಮ್ ಆ ಬಾರಿ ಕಷ್ಟದ ಆ ಒಂಜಿ ಕೆಲಸ ಆದಿತ್ತಂడి. ಆ ಕೆ ಎನ್ ಟೈಲರ್ ಅಕುಲು ಮಾತ ಮಲಮಲ್ಲ ದಿಗ್ಗಜ ರೂಪನ ಚಿತ್ರ ಕಾಲಡ್ಲ ಇರು ಪಿಕ್ಚರ್ಗಳ ಪದ್ಯ ಬರೀತಾರೆ ಬಂದ್ಮೇಲೆ ಎಂಕ್ಲು ಕೇನಿ ಅಂಚ ಅದು ವಾಪುರ ಪಿಕ್ಚರ್ಗೆ ಪದ್ಯ ಬರೀತಾರೆ. ವಾಪುರ ಪಿಕ್ಚರ್ದ ಪದಕುಲು ಇತ್ತೆಲ್ಲ ಇಂಕಲ್ನ ಕಿಬಿಗೆ ಕೇನೊಂದುಂಡು.
ಅವು ಯಾನು ಸುರುತ್ತವಾದ ದಾರದ ಬುಡೇದಿ.
ದಾರದ ಬೊಡಿ.
ಅವು ಎನ್ನ ತಂಗಡಿಗ ಪನ್ನೊಂಡ ಮಕ್ಕಳು ಕೈಪಾರ್ದ ಆತನು, ಶೂಟಿಂಗ್ ಆತನು. ಒಂಜಿ ಸನ್ನಿವೇಶಕ್ಕೆ ಒಂಜಿ ಪದ ಬೋಡು. ಸುಂದರ್ ಕರ್ಕೇರು ಐಕ್ ಪ್ರೊಡ್ಯೂಸರ್ ಆದ್ ಕೆ ಬಿ ಭಂಡಾರಕ್ಕೆ ಕತೆ ಸಂಭಾಷಣೆ ಮಾಡ್ತಾರೆ. ಹಾಂ, ಆರೇನು ಬರ್ತದ ಆ ಕತೆ ಸಂಭಾಷಣೆ ಸರಿಯಾದ ಒಂಜಿ ಸನ್ನಿವೇಶಕ್ಕೆ ಒಂಜಿ ಪದ ಬೋಡು. ಅಪ್ಪಗ ಎನ್ನಡ ಒಂಜಿ ಪದ ಇತ್ತನು. ಅವೇನು ಎನ್ನ ದೋಸ್ತಿರ ಎನ್ನ ಆ ದೋಸ್ತಿ ಆರು ಆ ಪಿಕ್ಚರ್ ಆ್ಯಕ್ಟಿಂಗ್ ಒಪ್ಪಿದೇರು. ಆರು ಬಂಡೇರಿ ಈ ಸನ್ನಿವೇಶಕ್ಕೆ ಒಪ್ಪಂಡು ಪನ್ಪಂಡು ಎನ್ನಡ ಎಂಕಣ ಒಂದು ಹುಡುಗಾಡ ಒಂಜಿ ಪದ ಉಂಡು ಅವು ನೆಕ್ಕು ಮ್ಯಾಚ್ ಆಪುಂಡು ಈ ಸನ್ನಿವೇಶಕ್ಕೆ ಪತ್ತುಂಡು ಅಂಚಾದ ಯಾನು ಆರಡ ಕೇಂದು ಪಾತೆರ್ದು ನಿಕ್ಲೆನ ಕೈತಲ್ಲಿ ತೊಂದು ಬರ್ಪೆ ನಿಕ್ಲೆನ ಒಪ್ಪಿಗೆ ಬಂದು ಕೇಂದ್ರ ಆರು ಸೋಮಶೇಖರ್ ಪುತ್ರನ್ ಬಂದು ಎಡ್ಡೆ ಆ್ಯಕ್ಟರ್ ಆರು ಬೊಕ್ಕ ಅನುಭವಿ ನಾಟಕದ ಪೂರ ಎಂಕುಲು ಒಟ್ಟಿಗೆ ಬುಳೆ ತಿನ್ನಕಲು ಒಂದೇ ಶಾಲೆಡ್ ಕಲ್ತಿನಕಲು ಬೊಕ್ಕ ಫಸ್ಟ್ ಮುನ್ಸಿಪಲ್ ಆರ್ ಐಟೆ ಅಂಚಾದ ಆರೆಡ ಪಂಡಿನೇಕ ಆರು ಮಕ್ಕಳು ಕೇಂದು ಒತ್ತೊಂದು ಅಪಕಾರ್ಯ ತೊಂದು ಬಲೆ ಪರಿಚಯ ಮಲ್ತು ಕೊರ್ಲಿ ತೂಕ ಎಂಚಿ ಆಪುನು ಬಂದು ಬಂದು ಅಂಚ ಅಕ್ಲು ವುಡ್ಲ್ಯಾಂಡ್ಸ್ ಹೋಟೆಲ್ ನಮ್ಮ ಮನ್ಸು ಹಾಸ್ಟೆಲ್ ಐಟ್ ಮತ್ತು ರೂಮ್ ಮಲ್ತದು ಕುಳ್ಳುದು ನೆಕ್ ಮತ್ತು ಯೋಜನೆ ಪಾಡುಂದು ಉಲ್ಲೇರು. ಆ ಪೊರ್ತು ಎನ್ನ ಪುದಾರ್ ಬಂಡಿನ ತೂದು ಮೇರೆ ಎಣ್ಣ ಇಲ್ಲಡೆ ಬರ್ತೇನೆ ಎನ್ನ ದೋಸ್ತಿ ಅದು ಮತ್ತು ಒಂಜಿ ಹುಡುಗಾಡ ಬಂಡುಗಾಡ್ಪುರಿ ಅಲ್ಪ ಪೂಜೆ ಎಣ್ಣೆ ಇತ್ತಂದ್ರೆ ಅರೆ ಒಂಚೂರು ಲೆಪ್ಪೋಣಪ್ಪ ಅಂಚ ಆಯ ಹುಡುಗೆ ಬರ್ತೇನೆ ನಾನು ಯಾನು ನೈಟ್ ಡ್ಯೂಟಿ ಅದು ಪಗೆಲ್ಡ್ ಬತ್ತು ಜಪ್ಪುವೆ ಅಪ್ಪ ಏನು ಫಿಶರೀಸ್ ಹಿಡಿತೆ ಅಂಚ ನೈಟ್ ನೈಟ್ ಪಗೆಲ್ ಪೋತ ಶಿಫ್ಟ್ ಅಂಚ ಆ ವೇಳೆ ಏನು ಮಲ್ತು ರಾತ್ರಿ ಡ್ಯೂಟಿ ಮಲ್ತು ಏನು ಜೆತ್ತದಿತ್ತೆ ಎನ್ನ ಅಮ್ಮ ಪಿದಾಯಿ ಕುಳ್ದಿತ್ತೇನೆ ಆ ಹುಡುಗೆ ಬತ್ತು ಅಮ್ಮಡಕ್ಕೇನು ಒಜನ್ ಜನ ಒಂದು ಜನ ಬರ್ತದೆ ಓಣಿ ಸ್ವಲ್ಪ ಲೆಪ್ಪು ಹೇಳಾರೇನು ಕೇನು ಹೇಳು ಅಂಚ ಅಪ್ಪ ಜೈದೆ ಕಟ್ ಬತ್ತು ಇತ್ತೆ ಜೆತ್ತೀನಿ ಒಂದು ಒಂಚೂರು ಪಾತ್ರೆ ಒಳಗೆ ಲೆಪ್ಪೆರ ಬಂಡಿರು ಐಕೆ ಅಮ್ಮ ಏನೋ ಮೆಂತೇರು ಅಲಂಬ ಯಾರ ಬತ್ತು ಲೆಪ್ಪರಿಗೆ ಪೋಲ ಅಂಚೆ ಏನು ಬಕ್ಕಲ್ಲ ಕೊಂದು ಎನ್ನ ಮುಂಡು ಸುಸೊಂದು ಡ್ರೆಸ್ ಚೇಂಜ್ ಮತ್ತೊಂದು ಪೋಯೆ ಪಿದಾಯಿ ಪಂಡ ಮೇರೆ ಉಂತೊಂದು ರಿಕ್ಷಾ ಮತ್ತೊಂದು ಬೈದೇರ. ಅಂಚೆ ಎಸ್ ಆರ್ ರಾಜನ್ ಈ ಬೆಂಗಳೂರ್ದು ಅರ್ನ ಸಟ್ಟುಂಡು ಬತ್ತೊಂದು ಮೂಲು ಬರ್ತದೆ ಪೂರ ಪಾತ್ರೆ ಕತೆ ಅದು ಮುಗಿರ್ತೊಂದು ಬಂದಾಗ ದಾದ ಮಲ್ಪುಂದು ದಾದ ಆಲೋಚನೆ ಉಂಟು ಮೇರೆಗೆ ಎಣ್ಣ ನೆನಪು ಬರ್ತದೆ ಆರು ಎರಡು ಬತ್ತು ಬಂದು ಏನ ಲೆಕ್ಕೊಂದೇ ಬರ್ತೀರ ಬಲ ಬೋಜ ಇಂಚ ಇಂಚ ಒಂಜಿ ಸುದ್ದಿ ಬೈದು ನಿಕ್ಕು ಒಂಜಿ ಪಿಕ್ಚರ್ಗೆ ಪದ ಬರ್ಪಿನ ಚಾನ್ಸ್ ಸಿಗುದಿಲ್ಲ ಪಿದಡ್ಲ ಅಂದ ಅಂದ ಎಂಕೊಂಜಿ ಬಾರಿ ಖುಷಿ ಅನ್ ದಾದ ಮಲ್ಪುಂಡೆ ಯಾನು ಇಲ್ಲಡೆ ಬತ್ತು ಕೂಡ ಪಂಡದು ಈತ ಬರ್ಪೆ ಬಂದು ಡ್ರೆಸ್ ಚೇಂಜ್ ಮಾಡ್ತದೆ ಅರ್ನ ಒಟ್ಟು ವುಡ್ಲ್ಯಾಂಡ್ಸಿಗೆ ರಿಕ್ಷಾಡೆ 65 ದಿನ ರಿಕ್ಷಾಡೆ ಲೆತ್ತೊಂದು ಪೋಯರು ಪೋದು ಅವಳು ಪೋನ ಮಕ್ಕಳು ಉಳ್ಳೇರು ಏರು ಎಸ್ ಆರ್ ರಾಜನ್ ಪಿಕ್ಚರ್ ಮಲ್ಪುನ ಜನಲ ಸುಂದರ್ ಕರ್ಕೇರು ಕೆ ಬಿ ಭಂಡಾರಿ ಕತೆ ಸಂಭಾಷಣೆ ಬರ್ತೀನಿ ಅಂಚೆ ಪೂರ ಪಾತ್ರ ಕತೆ ಸನ್ನಿವೇಶಕ್ಕೂ ಸರಿಯಾಯಿನ ಒಂಜಿ ಇಂಚ ಉಂಡು ಪಂಡೇರು ಇರಡ ಅಂಚ ಇರೇನು ಬರ್ರೆ ಬಂಡಿನಿ ಅವು ಎಂಚಿನ ಪದ ಎಂಕಲಿಗೋರ ಪಂಡು ತೋಜಲೆ ಬಂದು ಅಂಚ ಯಾನು ದುಂಬು ಬರೀತೀನಿ ಎನ್ನ ಈ ಪಂಡತಿರಿ ಭಜನದ ಐತೆ ಅಂಚಿನ ಮಾತ್ರ ಕೆಲವು ರಾಗೋಣ ಕೇಂದ್ರ ಐಕೆ ಯಾನು ಪದ್ಯ ಬರೀತೀನಿ ಒಂಜಿ ಮರ್ಲೆ ಅಪಗ ಅವನಿ ಉಂಡು ಏನಾರ ಆ ಪದ್ಧತಿ ಇತ್ತೆಲ್ಲ ಉಂಡು ದುಂಬುಲ ಇತ್ತೇನೆ ಅಂಚ ಅವೇನು ಪೆಜ್ಜಿದ ಆ ರಾಗೋಡು ಒಂಜಿ ರಾಗ ಎನ್ನನೇ ಪಾಟು ಎನ್ನ ಸಾಹಿತ್ಯನ ಪಾಟು ತುಳುಟು ದಾಯ ಬರೆಯರೆ ಬಳ್ಳಿ ಬಂದು ಆಲೋಚನೆ ಮತ್ತು ಸಮಾಜಗಳ ಒಂಜಿ ದೇಶದ ಒಂಜಿ ಪರಿಸ್ಥಿತಿಗಳ ಒಂದುದು ಆ ಪದ ಮಾತೆಲ್ಲ ಕೇಂದ್ರ ಒಂತ ಬದಲಾವಣೆ ಬರೋಡು ನಮ್ಮ ದೇಶ ಅಡ್ಡ ಅಂದ್ರೆ ಯಾನಿ ಅಡ್ಡ ಇಲ್ಲ.
ದೇಶಡು ಇಂಚಿನ ಮಾತ ನಮ್ಮ ಪಂಡದ ಸೋಜನ್ಲ ಅದು ಮಲ್ತು ಸೋಜನ್ಲ ಐಕ್ ತಕ್ಕಂತ ಜನಕ್ಕೆ ಭಯ ಬೀತಿತ್ತಿಲ್ಲ ಅವೇನು ಒಂದೊಂದು ಪೋಪೇಡು ಅವು ಎಂಕ ನನ್ನ ಧರ್ಮ.
ಖಂಡಿತ ಖಂಡಿತ.
ಒಂಜಿ ಓ ಕೆಲಸ ಮಲ್ತಿನ ಕೈ ಪಂಡ ಆ ಕೆಲಸಡು ಒಂಜಿ ಫಲ ತಿಕ್ಕೋಡು ಪಂಡ ಎನ್ನ ಆಲೋಚನೆ ಸಮಾಜ ಎಟ್ಟಂಡೆ ಯಾನು ಎಡ್ಡಪೆ.
ಆ ಸಾಹಿತ್ಯದ ಮುಖಾಂತರವಾದ ಸಮಾಜನ ಬದಲಾವಣೆ ಮಾಡ್ಕೊಂಡು ಬಂದು.
ಅಂಚೆ ಯಾನು ಆ ಪದನು ಮಕ್ಕಳನ್ನೆದುರು ಪಂಡುದು ಅಯ್ಯೋ ದೇವರೇ ಈ ಯಾಪನೆ ತಿಕ್ಕುದು ಎಂಗ್ಲಿ ಈತ ಸೋಕುದೊಂಜಿ ಪದೋನು ಆ ಸನ್ನಿವೇಶಗು ಎಂಕ್ಲೆ ಬೋಡಿತಿಲಕ್ಕ ಈ ದುಂಬೆ ಬರೆದಿದ್ದು ಎಂಕಡೆ ಪಣ್ಣಗ ಎಂಕ್ಲೆ ಆತು ಖುಷಿ ಎಂಕ್ಲೆ ನೆಟ್ಟು ದಾಲ ಕೆಲಸ ಅಜ್ಜಿ.
ಅಯ್ಯೋ
ದಾಲ ಕೆಲಸ ಅಜ್ಜಿ ಪೋದು ಅಕ್ಲೇರ ಪಣ್ಣಂಡೆ ನೆಕ್ ದಾಲ ಅಜ್ಜಿ ಅವನು ಅಕ್ಲೆ ರೆಕಾರ್ಡ್ ಖಂಡಿತ ಮಲ್ಪೋಡೆ ಪಂಡೇರಿ ಎಂಕೊಂಜ ಅಪ್ಪಗ.
ಅವು ಪದ್ಯದ ಸಾಲು ಭೋಜನ.
ಮನಸ್ಸಿನ ನಿರ್ಮಲ ದೀದು ಈ ಬಾಳುಂಡ ಮನಸ್ಸಿನ ನಿರ್ಮಲ ದೀದು ಈ ಬಾಳುಂಡ ಅವ್ವೇ ಒಂಜಿ ಮಂದಿರ ನಿನ್ನ ಅವ್ವೇ ಒಂಜಿ ಮಂದಿರ ಗುಣತ ಬಲ್ಪುನು ಲೋಕಗೆ ತೋಜಾಂಡ ಅವ್ವೇ ದೇವ ಸ್ಥಾನ ನಿನ್ನ ಅವ್ವೇ ದೇವ ಸ್ಥಾನ.